ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೆಕೆಂಡ್ ಪಿ ಯು ಸಿ ಪೂರಕ ಪರೀಕ್ಷೆ ನಾಳೆ ಇತಿಹಾಸ ನಡೀತಾ ಇದೆ. ನಿಮ್ಮ ಟೀಚರ್ಸ್ ಸರ್ಗಳು ನೋಟ್ಸ್ ಕೊಟ್ಟರು ಪರವಾಗಿಲ್ಲ, ಅವುಗಳನ್ನು ಓದ್ಕೊಳ್ಳಿ. ಬಟ್ ಅದ್ರ ಜೊತೆಗೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋದನ್ನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದರಲ್ಲಿ ಇರುವಂತಹ ಪ್ರಶ್ನೆ ವಿತ್ ಆನ್ಸರ್ಸ್ ಗಳನ್ನು ಸರಿಯಾಗಿ ನೋಡ್ಕೊಂಡು ಹೋಗಿ, ನೀವು ಪಕ್ಕಾ ಪಾಸ್ ಆಗ್ತೀರಾ, ಜೊತೆಗೆ ನೀವು ಸ್ಕೋರು ಮಾಡ್ತೀರಾ. ಬನ್ನಿ ಶುರು ಮಾಡೋಣ ಬನ್ನಿ. ಹಾಗಾದ್ರೆ ನೋಡಿ, ಭಾರತೀಯ ಒಂದು ಇತಿಹಾಸದ ವಿಶಿಷ್ಟ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಬಂದೇ ಬರ್ತದೆ. ನೋಡಿ, ಒಂದು ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ, ಸ್ಥಿರಬದ್ಧ ವಿಕಾಸ, ವಿದೇಶಿ ದಾಳಿಗಳು, ಇದು ಇಷ್ಟು ಪಾಯಿಂಟ್ಸ್ ಗಳಿದಾವೆ. ಜೊತೆಗೆ ಇನ್ನೊಂದು ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ, ಜಗತ್ತಿಗೆ ಕೊಡುಗೆಗಳು, ವಿದೇಶಿಯರ ಆಕರ್ಷಣೆಯ ಕೇಂದ್ರವಾಗಿ ಭಾರತ. ಇಷ್ಟು ಲಕ್ಷಣಗಳು, ವಿಶಿಷ್ಟವಾದಂತಹ ಲಕ್ಷಣಗಳು ಇದು ಭಾರತೀಯ ಇತಿಹಾಸಕ್ಕೆ ಸಂಬಂಧಪಡುವಂತಹ ಲಕ್ಷಣಗಳು. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂದ್ರೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನೋದು. ಭಾರತದಲ್ಲಿ ಪ್ರಮುಖವಾದಂತಹ ಲಕ್ಷಣಗಳು ಇವು. ನೋಡಿ, ವೈವಿಧ್ಯತೆ ದಲ್ಲಿ ಲಕ್ಷಣಗಳು ಯಾವುದು ಅಂದ್ರೆ ಒಂದು ಭೌಗೋಳಿಕ ವೈವಿಧ್ಯತೆ, ಜನಾಂಗೀಯ ಹಾಗೂ ಭಾಷಾ ವೈವಿಧ್ಯತೆ, ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ, ಆರ್ಥಿಕ ವೈವಿಧ್ಯತೆ. ಇಷ್ಟು ನೀವು ಲಕ್ಷಣಗಳನ್ನು ಬರೆದ್ಬಿಟ್ರೆ ಸಾಕು, ನಿಮ್ಗೆ ಆರಾಮಾಗಿ ಮಾರ್ಕ್ಸ್ಗಳು ಸಿಗ್ತದೆ. ಇಲ್ಲಿ ಪಾಯಿಂಟ್ಸ್ ಗಳನ್ನು ಮಾತ್ರ ಕೊಟ್ಟಿದ್ದೇನೆ. ನೀವು ಫಿಕ್ಸ್ ಐದ್ ಮಾರ್ಕ್ಸ್ ಟೆನ್ ಮಾರ್ಕ್ಸ್ ಗೆ ಕಡ್ಡಾಯವಾಗಿ ನೀವು ಎಕ್ಸ್ಪ್ಲೇನ್ ಮಾಡ್ಲೇಬೇಕಾಗುತ್ತೆ. ಏಕತೆ, ವೈವಿಧ್ಯತೆ ಮತ್ತು ಏಕತೆ ಇವೆರಡು ಲಕ್ಷಣಗಳು. ಒಂದು ಏಕತೆಯಲ್ಲಿ ಬರುವಂತ ಲಕ್ಷಣಗಳು ಯಾವುದು ಅಂದ್ರೆ ಭೌಗೋಳಿಕ ಏಕತೆ, ಆಡಳಿತಾತ್ಮಕ ಏಕತೆ, ಏಕರೂಪತೆ, ಏಕರೂಪದ ಶಿಕ್ಷಣ, ಸಾಹಿತ್ಯ ಮತ್ತು ಧಾರ್ಮಿಕ ಮತ್ತು ಸಾಮಾಜಿಕ ಆಚರಣೆಗಳು, ಇತ್ತೀಚಿನ ಬದಲಾವಣೆಗಳು, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಮುಖ್ಯವಾಗಿ ಇನ್ನೊಂದು ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂತಹ ಶಿಲಾಯುಗ ಮತ್ತು ಲೋಹಗಳ ಯುಗಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು ಬರಬಹುದು. ಅಬ್ಬಬ್ಬ ಅಂದ್ರೆ ಪ್ಯಾಲಿಯೋ ಹಳೆಯ ಲಿಥಿಕ್ ಶಿಲೆ ಎಂದರೆ ಏನು ಅಂತ ಕೇಳ್ತಾರೆ. ಹಳೆ ಶಿಲಾಯುಗ ಎಂದರ್ಥ ಅಂತ ಅರ್ಥ ಆಗುತ್ತೆ, ನೆನ್ಪಿಟ್ಕೊಳ್ರಿ. ಇದು ಒಂದು ತುಂಬಾ ಇಂಪಾರ್ಟೆಂಟ್ ನಿಮಗೆ. ಪ್ಯಾಲಿಯೋ ಹಳೆಯ ಲಿಥಿಕ್ ಶಿಲೆ ಎಂದರೆ ಹಳೆ ಶಿಲಾಯುಗ ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ, ಸಿಂಧು ನಾಗರಿಕತೆಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಯಾವುದು ಬರುತ್ತೆ ಅಂದ್ರೆ, ಸೂಚನೆ ಇಲ್ಲಿ ಕೊಟ್ಟಿದ್ದೇವೆ. ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳು ಐದು ಅಂಕದ ನಗರ ಯೋಜನೆ ವಿವರಿಸಿರಿ ಎಂಬ ಲಕ್ಷ ಪ್ರಶ್ನೆಗೆ ಲಕ್ಷಣಗಳು ವಿವರಿಸಿರುವ ನಗರ ಯೋಜನೆ ಮಾತ್ರ ಬರೆಯುವುದು. ಇಲ್ಲಿ ಒಂದ್ ವೇಳೆ ಐದು ಅಂಕದ ನಗರ ಯೋಜನೆ ವಿವರಿಸಿರಿ ಎಂಬ ನಿಮಗೆ ಪ್ರಶ್ನೆ ಬಂತಂದ್ರೆ ನೀವು ಲಕ್ಷಣಗಳಲ್ಲಿ ವಿವರಿಸಿರುವಂತ ನಗರ ಯೋಜನೆ ಮಾತ್ರ ನೀವು ಬರಿಬೇಕಾಗುತ್ತೆ. ಓಕೆನಾ? ಸಿಂಧು ನಾಗರಿಕತೆಯ ಲಕ್ಷಣಗಳು ಬನ್ನಿ. ಹಾಗಾದ್ರೆ ಯಾವುದೆಲ್ಲ ಲಕ್ಷಣಗಳು? ಒಂದು ನಗರ ಯೋಜನೆ, ರಾಜಕೀಯ ಸ್ಥಿತಿ, ಸಾಮಾಜಿಕ ಸ್ಥಿತಿ, ವರ್ಗಗಳು, ಆಹಾರ, ಉಡುಪು ಮತ್ತು ಆಭರಣ, ಕೇಶಾಲಂಕಾರ, ಮನರಂಜನೆ, ಆಯುಧಗಳು, ಶವ ಸಂಸ್ಕಾರ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅಂದ್ರೆ ಮೇನ್ ಇಂಪಾರ್ಟೆಂಟ್ ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಸಿಂಧು ನಾಗರಿಕತೆಯ ಲಕ್ಷಣಗಳು ಬರಿ ಅಂದ್ರೆ ಒಂದು ಫಸ್ಟ್ ಲಕ್ಷಣ ನಗರ ಯೋಜನೆ ವಿತ್ ಆನ್ಸರ್ ಇಷ್ಟು ಎಕ್ಸ್ಪ್ಲೇನ್ ಮಾಡಿ, ರಾಜಕೀಯ ಸ್ಥಿತಿ ಈ ತರ ಎಕ್ಸ್ಪ್ಲೇನ್ ಮಾಡಿ, ನೆಕ್ಸ್ಟ್ ಸಾಮಾಜಿಕ ಸ್ಥಿತಿ, ವರ್ಗಗಳು, ಆಹಾರ, ಉಡುಪು, ಮನರಂಜನೆ, ಆಯುಧಗಳು, ಶವ ಸಂಸ್ಕಾರ, ಇಷ್ಟು ನೀವು ಬರ್ದ್ಬಿಟ್ರೆ ಐದ್ ಮಾರ್ಕ್ಸ್ ಫಿಕ್ಸ್ ಬರುತ್ತೆ ನಿಮ್ಗೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅಧ್ಯಾಯ ಫೋರ್ ಪ್ರಾಚೀನ ಯುಗ, ಅಧ್ಯಾಯ ಫೋರ್ ಪಾಯಿಂಟ್ ಒನ್ ವೈದಿಕ ಸಂಸ್ಕೃತಿ. ಇಲ್ಲಿ ನೋಡಿ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ನೀವು ಜಾಸ್ತಿ ಇದ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಬರುತ್ತೆ. ಏನಪ್ಪಾ ಅಂದ್ರೆ ರಾಜಕೀಯ ಸ್ಥಿತಿ ಬುಡಕಟ್ಟು ಮುಖ್ಯಸ್ಥನನ್ನು ರಾಜನ್ ಎಂದು ಕರೀತಾರೆ. ಇದು ಒಂದು ಒಂದ್ ಮಾರ್ಕ್ಸ್ಗೆ ಬರ್ತದೆ. ಇದು ಏನಪ್ಪಾ ಅಂದ್ರೆ ನೋಡಿ ಇಲ್ಲಿ ಒಂದು ಮಾರ್ಕ್ಸ್ ಇಂದು ಏನಂತ ಕೇಳ್ತಾರೆ ಅಂದ್ರೆ ರಾಜಕೀಯ ಸ್ಥಿತಿಯಲ್ಲಿ ಬುಡಕಟ್ಟುಗಳ ಮುಖ್ಯಸ್ಥನನ್ನು ಏನೆಂದು ಕರೀತಾರೆ ಅಂದ್ರೆ ಇಲ್ಲಿ ರಾಜನ್ ಎಂದು ಕರೀತಾ ಇದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಒನ್ ಮಾರ್ಕ್ಸ್. ನೆಕ್ಸ್ಟ್, ಹೊಸ ಧರ್ಮಗಳ ಉದಯಕ್ಕೆ ಸಂಬಂಧಪಟ್ಟ ಹಾಗೆ ಋಷಭನಾಥಕ್ಕೆ ಸಂಬಂಧಪಟ್ಟ ಹಾಗೆ ಋಷಭನಾಥ ಜೈನ ಧರ್ಮವನ್ನು ಸ್ಥಾಪಿಸಿದವನು. ಹಾಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಪಾರ್ಶ್ವನಾಥ ಇಪ್ಪತ್ತ್ ಮೂರನೇ ತೀರ್ಥಂಕರು, ಹಾಗಾದ್ರೆ ಇಪ್ಪತ್ತ್ ಮೂರನೇ ತೀರ್ಥಂಕರು ಯಾರು ಅಂತ ಕೇಳ್ಬಿಡ್ತಾರೆ. ಕುಂದ ಗ್ರಾಮದಲ್ಲಿ ವರ್ಧಮಾನ್ ಜನಿಸ್ತಾನೆ, ಜೃಂಭಿಕ ಗ್ರಾಮದಲ್ಲಿ ವರ್ಧಮಾನ್ ಜ್ಞಾನೋದಯವನ್ನು ಪಡಿತಾನೆ. ಪಾವ ಎಂಬಲ್ಲಿ ಮಹಾವೀರ ನಿರ್ಮಾಣ ಹೊಂತಾನೆ. ಗೌತಮ್ ಬುದ್ಧ ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಲುಂಬಿನಿ ವನದಲ್ಲಿ ಬುದ್ಧ ಜನಿಸ್ತಾನೆ. ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಬುದ್ಧ ಎಂದರೆ ಜ್ಞಾನ ಪಡೆದವನು ಎಂದ ಅರ್ಥ. ಇವನು ಗಯಾ ಎಂಬಲ್ಲಿ ಬುದ್ಧನಿಗೆ ಜ್ಞಾನೋದಯವಾಗುತ್ತೆ. ಯಾರಿಗೆ? ಬುದ್ಧನಿಗೆ. ಸಾರನಾಥದ ಜಿಂಕೆವನದಲ್ಲಿ ಬುದ್ಧ ತನ್ನ ಮೊದಲ ಪ್ರವಚನವನ್ನು ನೀಡ್ತಾನೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಇದರಲ್ಲಿ ಮಿನಿಮಮ್ ಎರಡ್ ಮಾರ್ಕ್ಸ್ ಒನ್ ಮಾರ್ಕ್ಸ್ ಪ್ರಶ್ನೆ ಇದರಲ್ಲಿ ಬಂದೇ ಬರ್ತದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಹೊಸ ಧರ್ಮಗಳ ಉದಯಕ್ಕೆ ಕಾರಣಗಳು ಯಾವುವು ಅಂತ ನಿಮ್ಗೆ ಕೇಳ್ತಾರೆ. ವೈದಿಕ ಧರ್ಮದಲ್ಲಿದ್ದ ಗೊಂದಲ, ಪುರೋಹಿತ ಶಾಹಿ ವರ್ಗದ ಪ್ರಭಾವ, ಮೂಢನಂಬಿಕೆಗಳು ಮತ್ತು ಆಚರಣೆಗಳು, ಜಾತಿ ಪದ್ಧತಿ, ಮಹಾನ್ ವ್ಯಕ್ತಿಗಳ ಜನನ, ಇವೆಲ್ಲವೂ ಕೂಡ ಒಂದು ಹೊಸ ಧರ್ಮಕ್ಕೆ ಉದಯಕ್ಕೆ ಕಾರಣಗಳಾಗ್ತವೆ. ಇವಿಷ್ಟು ಬರಿಬೇಕಾಗುತ್ತೆ ನೀವು. ನೆಕ್ಸ್ಟ್, ಮೌರ್ಯರು ಮುನ್ನೂರ ಇಪ್ಪತ್ತರಿಂದ ನೂರ ಎಂಬತ್ತು. ಇಲ್ಲಿ ಇಂಪಾರ್ಟೆಂಟ್ ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಇದು ಒಂದು ಪ್ರಶ್ನೆ ಬರುತ್ತೆ, ಏನಂತ ಚಂದ್ರಗುಪ್ತ ಮೌರ್ಯ ಅಂದ್ರೆ ಮೌರ್ಯ ವಂಶದ ಸ್ಥಾಪಕರು ಯಾರು ಅಂತ ಕೇಳ್ತಾರೆ. ಪಾಟ್ಲಿಪುತ್ರ ಮೌರ್ಯರ ರಾಜಧಾನಿ ಧರ್ಮಚಕ್ರ ಮೌರ್ಯ ರಾಜ್ಯ ಲಾಂಛನ. ವಿಶಾಖದತ್ತ ಮುದ್ರಾ ರಾಕ್ಷಸ ಎಂಬ ಕೃತಿಯನ್ನು ಬರೆದಾರೆ. ಕೌಟಿಲ್ಯ ಅರ್ಥಶಾಸ್ತ್ರವನ್ನು ಬರೀತಾರೆ. ಮೆಗಸ್ತನಿಸ್ ಇಂಡಿಕಾ ಗ್ರಂಥವನ್ನು ಬರೀತಾರೆ. ಚಾಣಕ್ಯ ಚಂದ್ರಗುಪ್ತನಿಗೆ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಲು ಸಹಾಯ ಮಾಡ್ತದೆ. ಧನನಂದನ ಎಂಬ ನಂದ ದೊರೆ ಚಂದ್ರಗುಪ್ತ ಮೌರ್ಯನಿಂದ ಸೋಲಿಸಲ್ಪಡ್ತಾನೆ. ನೆಕ್ಸ್ಟ್, ಚಂದ್ರಗುಪ್ತ ಮೌರ್ಯನ ಸಾಧನೆಗಳು. ಇವನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ. ಚಾಣಕ್ಯನು ಚಂದ್ರಗುಪ್ತನಿಗೆ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸುವಲ್ಲಿ ಸಹಾಯ ಮಾಡುತ್ತೆ. ಬಲಿಷ್ಠ ಸೈನ್ಯ ಸ್ಥಾಪಿಸಿ ಪಂಜಾಬ್ ಮತ್ತು ಮಗಧ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ತದೆ. ಧನನಂದನನ್ನು ಕೊಂದು ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕ್ತಾರೆ. ಶೆಲುಕಸ್ನನ್ನು ಸೋಲಿಸ್ತಾರೆ. ಕಾಬೂಲ್, ಅಫ್ಘಾನಿಸ್ತಾನ, ಕಾಂದಹಾರ, ಬಲೂಚಿಸ್ತಾನಗಳೊಳಗೊಂಡ ವಿಸ್ತಾರವಾದ ಪ್ರದೇಶವನ್ನು ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನಿಗೆ ನೀಡ್ತಾರೆ. ನೆಕ್ಸ್ಟ್ ಇಲ್ಲಿ ಮೌರ್ಯರ ಒಂದು ಆಡಳಿತ ಕ್ರಮವನ್ನು ಬರೀರಿ ಅಂತ ಹೇಳ್ತಾರೆ. ಹೇಗೆ ಆಡಳಿತ ಕ್ರಮ ಇತ್ತು ಅಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ರಾಜ್ಯದ ಮುಖ್ಯಸ್ಥನಾಗಿರ್ತಾರೆ.
ಮಂತ್ರಿ ಪರಿಷತ್ತು ನಾಲ್ಕರಿಂದ ಹನ್ನೆರಡು ಜನ ಮಂತ್ರಿಗಳಿರ್ತಾರೆ. ಸಚಿವಾಲಯ ಮೂವತ್ತು ಇಲಾಖೆಗಳನ್ನು ಒಳಗೊಂಡಿರ್ತದೆ ಮೌರ್ಯ ಒಂದು ಸಾಮ್ರಾಜ್ಯದ ಆಡಳಿತ. ಕಂದಾಯ ಆಡಳಿತದಲ್ಲಿ ಭೂ ಕಂದಾಯ ರಾಜ್ಯದ ಪ್ರಮುಖ ಮೂಲವಾಗಿರುತ್ತೆ. ಪ್ರಾಂತೀಯ ಪರ ಸರ್ಕಾರ ಸಾಮ್ರಾಜ್ಯವು ಐದು ಪ್ರಾಂತ್ಯಗಳಾಗಿ ವಿಭಜಿಸಲಾಗಿತ್ತು. ಅವುಗಳೆಂದರೆ ಗೀ ಗಿರ್ನಾರ್, ತಕ್ಷಶಿಲಾ, ಉಜ್ಜಯಿನಿ, ತೋಶಾಲಿ ಮತ್ತು ಸುವರ್ಣಗಿರಿ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ಮೌರ್ಯರ ಕಲೆ ಮತ್ತು ವಾಸ್ತುಶಿಲ್ಪ, ಸ್ತೂಪಗಳು, ಅರಮನೆಗಳು, ಗುಹಾಲಯಗಳು, ಸ್ತಂಭಗಳು ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಬರ್ತವೆ. ನೆಕ್ಸ್ಟ್ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದೆ ನಿಮ್ಗೆ. ನೆಕ್ಸ್ಟ್ ಕುಶಾನರಿಗೆ ಸಂಬಂಧಪಟ್ಟ ಹಾಗೆ ಇದು ಒಂದು ಬರುತ್ತೆ. ಕಾನಿಷ್ಕನು ಬೌದ್ಧ ಧರ್ಮದಲ್ಲಿ ತಲೆದೋರಿದ್ದ ಗೊಂದಲಗಳನ್ನು, ವಿವಾದಗಳನ್ನು ಬಗೆಹರಿಸಲು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಆ ನೂರ ಎರಡರಲ್ಲಿ ಕಾಶ್ಮೀರದ ಕುಂಡಲ ಒಂದು ವನದಲ್ಲಿ ಏರ್ಪಡಿಸ್ತಾನೆ. ಕಾನಿಷ್ಕನು ಬೌದ್ಧ ಧರ್ಮ ಮತ್ತು ಬೌದ್ಧ ಭಿಕ್ಷುಗಳಿಗೆ ರಾಜಾಶ್ರಯ ನೀಡ್ತಾನೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇನ್ನೊಂದು ಕೇಳ್ತಾರೆ, ಕಾನಿಷ್ಕನ ಸಾಧನೆಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಫಸ್ಟ್ ಕಾನಿಷ್ಕನ ಕುಶಾನರ ಪ್ರಸಿದ್ಧ ದೊರೆ ನೆನ್ಪಿಟ್ಕೊಡ್ರಿ. ಕಾನಿಷ್ಕನು ಯಾವತ್ತಿಗೂ ಕುಶಾನರ ಒಂದು ಪ್ರಸಿದ್ಧ ದೊರೆಯಾಗಿರ್ತಾನೆ. ಕಾನಿಷ್ಕನು ಒಂದು ಎಪ್ಪತ್ತೆಂಟರಲ್ಲಿ ಶಕ ಆ ಒಂದು ಯುಗವನ್ನು ಪ್ರಾರಂಭಿಸ್ತಾನೆ. ಪುರುಷರ ಪುರುಷಪುರ ಒಂದು ಇವರ ರಾಜಧಾನಿಯಾಗಿರುತ್ತೆ. ದಿಗ್ವಿಜಯಗಳು ಇವನು ಬ್ಯಾಕ್ಟ್ರಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಪಂಜಾಬ್, ಸಿಂಧ್ ಮತ್ತು ಕಾಶ್ಮೀರ್ಗಳನ್ನು ಗೆಲ್ತಾನೆ. ಚೀನಾದ ಮೇಲೆ ಯುದ್ಧವನ್ನು ಕೂಡ ಮಾಡ್ತಾನೆ ಕಾನಿಷ್ಕ. ಮೊದಲು ಚೀನಾದ ಸೇನಾನಿ ಪಾನ್ ಚೌನ್ನಿಂದ ಸೋಲ್ತಾನೆ. ನಂತರ ಪಾನ್ ಚೌನ್ ಮಗ ಪಾನ್ ಚಿಯಾಂಗ್ ನನ್ನು ಸೋಲಿಸಿ ಚೀನಾದ ಕಾಶ್ಗರ್, ಎರ್ಕಂಡ್ ಮತ್ತು ಕೋತಾನ್ ಪ್ರಾಂತ್ಯಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ತಾನೆ. ನೆಕ್ಸ್ಟ್ ಗುಪ್ತರದ್ದು ನೋಡುವುದಾದ್ರೆ, ಗುಪ್ತರದಲ್ಲಿ ಇಲ್ಲಿ ಗುಪ್ತ ಸಂತತಿಯ ಸ್ಥಾಪಕ ಮೇನ್ ಇಂಪಾರ್ಟೆಂಟ್ ಸ್ತ್ರೀ ಗುಪ್ತ ನೆನ್ಪಿಟ್ಕೊಡ್ರಿ. ಮುನ್ನೂರ ಇಪ್ಪತ್ತು ಗುಪ್ತ ಶಕೆ ಆರಂಭವಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಒನ್ ಮಾರ್ಕ್ಸಿಗೆ. ಗುಪ್ತ ಶಕೆ ಆರಂಭವಾದಂತ ವರ್ಷ ತ್ರೀ ಟ್ವೆಂಟಿ. ಹರಿಶೇನ ಅಲಹಾಬಾದ್ ಸ್ತಂಭ ಶಾಸನ ರಚಿಸ್ತಾನೆ. ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ತಿಳಿಸ್ತದೆ. ನೆಕ್ಸ್ಟ್ ಪಾಟ್ಲಿಪುತ್ರ ಮತ್ತು ಉಜ್ಜಯಿನಿ ಗುಪ್ತರ ರಾಜಧಾನಿಗಳು ಆಗಿರ್ತವೆ. ನೆಕ್ಸ್ಟ್ ಸಮುದ್ರಗುಪ್ತ. ಗುಪ್ತ ಸಂತೆ ಶ್ರೇಷ್ಠ ದೊರೆ ಯಾವುದು ಅಂದ್ರೆ ಸಮುದ್ರಗುಪ್ತನೇ. ಗುಪ್ತರ ಒಂದು ಶ್ರೇಷ್ಠ ದೊರೆ ಯಾರು ಅಂತ ಕೇಳಿದಾಗ ಸಮುದ್ರಗುಪ್ತ ಅಂತ ನೀವು ಬರಿಬೇಕಾಗತ್ತೆ. ಇವನು ಒಂದು ಬಿರುದನ್ನು ಹೊಂದಿರ್ತಾನೆ. ಅಶ್ವಮೇಧ ಯಾಗ ಮಾಡಿದಂತಹ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಧರಿಸ್ತಾನೆ. ಯಾರು? ಸಮುದ್ರಗುಪ್ತ. ನೆನ್ಪಿಟ್ಕೊಟ್ರಿ, ಇದು ಒಂದು ಬರದೇ ಬರ್ತದೆ ಒಂದ್ ಮಾರ್ಕ್ಸಿಗೆ. ಅಶ್ವಮೇಧ ಪರಾಕ್ರಮ ಎಂಬ ಒಂದು ಬಿರುದನ್ನು ಪಡೆದಂತಹ ಒಂದು ವ್ಯಕ್ತಿ ಯಾರಂದ್ರೆ ಸಮುದ್ರಗುಪ್ತ ಅಂತ ಅರ್ಥ. ಗುಪ್ತರ ಕಾಲ ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ. ಧಾರ್ಮಿಕ ಸ್ಥಿತಿ, ಶಿಕ್ಷಣ, ಸಾಹಿತ್ಯ ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ಅಧ್ಯಾಯ ಫೋರ್ ಪಾಯಿಂಟ್ ಸಿಕ್ಸ್ ಚೋಳರು, ಒಂದನೇ ರಾಜ್ಯ ರಾಜ ಚೋಳ, ಇವೇನ್ ಬೇಡ. ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳು ಇದು ಕೂಡ ಬರ್ತದೆ, ನೆನ್ಪಿಟ್ಕೊಡ್ರಿ, ಇದು ತುಂಬಾ ಇಂಪಾರ್ಟೆಂಟ್. ಒಂದನೇ ರಾಜ ರಾಜ ಚೋಳನ ಮಗ ಇವನು ಚೋಳ ಸಾಮ್ರಾಜ್ಯದ ಘನತೆ ಮತ್ತು ಗೌರವಗಳನ್ನು ಹೆಚ್ಚಿ ಹೆಚ್ಚಿಸ್ತಾನೆ. ಸಿಂಹಳದ ಅರಸ ಐದನೇ ಮಹೇಂದ್ರನನ್ನು ಸೋಲಿಸ್ತಾನೆ. ಕಲ್ಯಾಣಿ ಚಾಲುಕ್ಯ ದೊರೆ ಎರಡನೇ ಜಯಸಿಂಹನನ್ನು ನಸಂಗಿಯಲ್ಲಿ ಸೋಲಿಸ್ತಾನೆ. ಬಂಗಾಳದ ಒಂದನೇ ಮಹಿಪಾಲನನ್ನು ಸೋಲಿಸ್ತಾನೆ. ಗಂಗಾ ನದಿವರೆಗೂ ಹೋಗಿ ಗಂಗಾ ಪವಿತ್ರ ಜಲವನ್ನು ತೆಗೆದುಕೊಂಡು ಬಂದು ಅದರ ನೆನಪಿಗಾಗಿ ಕೈ ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಧರಿಸ್ತಾನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್.
ನೆಕ್ಸ್ಟ್ ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು ಪಲ್ಲವರು. ಬಾಣಭಟ್ಟನು ಹರ್ಷಚರಿತ ಬರಿತಾನೆ. ತಾನೇಶ್ವರ ಹರ್ಷವರ್ಧನ ರಾಜಧಾನಿಯಾಗಿರುತ್ತೆ. ರಾಜಶ್ರೀ ಹರ್ಷವರ್ಧನನ ಸೋದರಿ ಬಾಣಭಟ್ಟ ಹರ್ಷಚರಿತೆಯನ್ನು ರಚಿಸ್ತಾನೆ. ಹರ್ಷವರ್ಧನನ ಉತ್ತರ ಪತೇಶ್ವರ ಎಂದು ಪ್ರಸಿದ್ಧನಾಗ್ತಾನೆ. ವಿವನ್ ಸ್ಟಾಂಗ್ ಕನ್ನೋಜಿ ಧಾರ್ಮಿಕ ಸಭೆಯ ಅಧ್ಯಕ್ಷತೆ ವಹಿಸ್ತಾನೆ. ಆ ಹಾಗೆ ದುರ್ವಿನೀತ ಗಂಗರ ಪ್ರಸಿದ್ಧ ದೊರೆ ಆಗಿರ್ತಾನೆ. ಹರ್ಷವರ್ಧನ ಆರ್ನೂರ ಆರು ಆರ್ನೂರ ನಲವತ್ತೇಳು ಈತನು ವರ್ಧನ ವಂಶದ ಶ್ರೇಷ್ಠ ದೊರೆ. ತಾನೇಶ್ವರ ಇವನ ರಾಜಧಾನಿಯಾಗಿರುತ್ತೆ. ಪ್ರಭಾಕರ್ ವರ್ಧನ ಮತ್ತು ಯಶೋಮತಿ ಈತನ ತಂದೆ ತಾಯಿಯರು. ರಾಜವರ್ಧನ ಎಂಬ ಅಣ್ಣ ಮತ್ತು ರಾಜಶ್ರೀ ಎಂಬ ತಂಗಿ ಇರ್ತಾರೆ. ರಾಜಶ್ರೀಯ ಗಂಡನಾದ ಗೃಹವರ್ಮನು ಮಾಳ್ವದ ದೇವಗುಪ್ತ ಮತ್ತು ಗೌಡ ದೇಶದ ಶಶಾಂಕ್ನಿಂದ ಕೊಲ್ಲಲ್ಪಡ್ತಾನೆ. ಗಂಡನನ್ನು ಕಳೆದುಕೊಂಡ ರಾಜಶ್ರೀ ಅಗ್ನಿ ಪ್ರವೇಶಕ್ಕೆ ಮುಂದಾಗ್ತಾಳೆ. ಇಮ್ಮಡಿ ಪುಲಕೇಶಿಯ ಸಾಧನೆಗಳು ಆರ್ನೂರ ಒಂಬತ್ತು ಆರ್ನೂರ ನಲವತ್ತೆರಡು ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ರಾಷ್ಟ್ರಕೂಟರು ಗರುಡ ರಾಷ್ಟ್ರಕೂಟ ರಾಜ ಲಾಂಛನ ಮಾನ್ಯಕೇಟ ರಾಷ್ಟ್ರಕೂಟ ರಾಜಧಾನಿಯಾಗಿರುತ್ತೆ. ದಂತಿದುರ್ಗ ರಾಷ್ಟ್ರಕೂಟರ ಮೊದಲ ದೊರೆಯಾಗಿರುತ್ತದೆ. ಅಮೋಘ ವರ್ಷ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಸುಲೈಮಾನ್ ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗ ಕೂಡ ಆಗಿರ್ತಾನೆ. ನೆಕ್ಸ್ಟ್ ಮೂರನೇ ಗೋವಿಂದನ ಸಾಧನೆಗಳು ಏಳ್ನೂರ ತೊಂಬತ್ಮೂರು ಎಂಟುನೂರ ಹದಿನಾಲ್ಕು. ಮೂರನೇ ಗೋವಿಂದನ ಧ್ರುವನ ಮಗ ತನ್ನ ತಮ್ಮ ಸ್ತಂಭನ ದಂಗೆಯನ್ನು ಹತ್ತಿಕ್ತಾನೆ. ತಮ್ಮನಿಗೆ ಸಹಾಯ ಮಾಡಿದ್ದ ಗಂಗರು ಮತ್ತು ಪಲ್ಲವರನ್ನು ಸೋಲಿಸ್ತಾನೆ. ಒಂದನೇ ಅಮೋಘ ವರ್ಷನ ಸಾಧನೆಗಳು ಎಂಟುನೂರ ಹದಿನಾಲ್ಕು ಎಂಟುನೂರ ಎಪ್ಪತ್ತೆಂಟು. ರಾಷ್ಟ್ರಕೂಟರ ಸಂಸ್ಕೃತಿ ಕೊಡುಗೆಗಳು ಧರ್ಮ, ಸಾಹಿತ್ಯ, ಕಲೆ, ಸಾಹಿತ್ಯ ಬೇಡ ಇವು. ನಂತರ ಚಾಲುಕ್ಯ ಇದು ಕೂಡ ಏನು ತೊಂದರೆ ಇಲ್ಲ, ನಿಮಗೆ ಓದ್ಬೇಕಂತಿಲ್ಲ. ಆ ವಿಷ್ಣುವರ್ಧನ ಒಂದು ಸಾಧನೆಗಳು ಕೂಡ ಇದೊಂದು ತುಂಬಾ ಇಂಪಾರ್ಟೆಂಟ್. ಇಷ್ಟೊಂದು ಓದ್ಕೊಟ್ರೆ ಸಾಕು, ಇದೊಂದು ಕೂಡ ಸರಿಯಾಗಿ ಬರ್ತದೆ. ನೆಕ್ಸ್ಟ್ ಹೊಯ್ಸಳರ ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳು. It is very important question. ಇದೊಂದು ಸ್ವಲ್ಪ ಓದ್ಕೊಳ್ರಿ ಸರಿಯಾಗಿ, ಓಕೆನಾ? ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇರುತ್ತೆ, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡ್ಬಿಡ್ರಿ ಸಾಕು, ಓಕೆನಾ? ನೆಕ್ಸ್ಟ್ ಮಧ್ಯಕಾಲೀನ ಯುಗ ದೆಹಲಿ ಸುಲ್ತಾನರು, ಇದೇನ್ ಬೇಡ, ಓಕೆನಾ? ಹೊರೆ ಏನು ಬೇಡ ನಿಮ್ಗೆ, ಹೊರೆ ಆಗೋದು ಬೇಡ. ಮೊಹಮ್ಮದ್ ಬಿನ್ ಬಿನ್ ತುಗ್ಲಕ್ನ ಆಡಳಿತ ಪ್ರಯೋಗಗಳು ತುಂಬಾ ಇಂಪಾರ್ಟೆಂಟ್ ಇದು, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡ್ಬಿಡ್ರಿ ಸಾಕು, ಓಕೆನಾ? ಮೊಘಲರು, ಮೊಘಲರಿಗೆ ಸಂಬಂಧಪಟ್ಟ ಹಾಗೆ ಸಾಹಿತ್ಯ ಮತ್ತು ಕಲೆ ವಾಸ್ತುಶಿಲ್ಪಕ್ಕೆ ಮೊಘಲರ ಕೊಡುಗೆಗಳು ತುಂಬಾ ಇಂಪಾರ್ಟೆಂಟ್, ಇದೊಂದು ಓದ್ಕೊಂಡ್ಬಿಡ್ರಿ, ಓಕೆ. ಅಕ್ಬರ್ನ ಮಹಾ ಮಹಾಶಯನ ಸಾಧನೆಗಳು ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಡ್ರಿ, ಓಕೆನಾ? ಎಷ್ಟು ಮರಾಠರ ಏಳಿಗೆ ಶಿವಾಜಿ ಶಿವಾಜಿ ಮರಾಠ ರಾಜ್ಯದ ಸ್ಥಾಪಕ ಆಗಿರ್ತಾನೆ. ಶಿವಾಜಿ ಮತ್ತು ಜೈಸಿಂಗ್ ರವರು ಪುರಂದರ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಛತ್ರಪತಿ ಶಿವಾಜಿಯ ಬಿರುದು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಶಿವಾಜಿಯ ಕಿರೀಟ ಧಾರಣೆಯಾದ ವರ್ಷವಾಗಿದೆ. ಗೆದ್ದ ಪ್ರದೇಶಗಳ ಮೇಲೆ ಶಿವಾಜಿ ವಿಧಿಸುತ್ತಿದ್ದ ತೆರಿಗೆಯನ್ನು ಚೌತಿ ಎಂದು ನಾವು ಕರಿತೇವೆ. ಇದು ತುಂಬಾ ಇಂಪಾರ್ಟೆಂಟ್, ಚೌತಿ ಎಂದು ನಾವು ಕರಿತೇವೆ. ಶಿವನೇರಿ ದುರ್ಗದಲ್ಲಿ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಶಿವಾಜಿಯು ಜನಿಸ್ತಾನೆ. ಶಹಾಜಿ ಭೋಸ್ಲೆ ಶಿವಾಜಿಯ ಒಂದು ತಂದೆ ತಾಯಿಗಳು ಆಗಿರ್ತಾರೆ.
ಜೀಜಾಬಾಯಿ ಮತ್ತೆ ಶಹಾಜಿ ಭೋಸ್ಲೆ ಅವರು. ದಾದಾಜಿ ಕೊಂಡದೇವ, ಜೀಜಾಬಾಯಿ, ಸಂತ ರಾಮದಾಸ್, ಸಂತ ತುಕಾರಾಮ್ ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳಾಗಿರ್ತಾರೆ. ಇಷ್ಟು ಮೇನ್ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್. ಇಷ್ಟು ಓದಿದ್ರೆ ಸಾಕು ನಿಮಗೆ ನಲ್ವತ್ ಮಾರ್ಕ್ಸ್ ಕವರ್ ಆಗೇ ಆಗ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ.